ವಿಜಯ ರಾಘವೇಂದ್ರ ಅವರು ಸದಾ ಹಸನ್ಮುಖಿ ನಟ. ಎಂತಹ ಕಷ್ಟ ನೋವು ಮನಸ್ಸಿನಲ್ಲಿದ್ದರೂ ಕೂಡ ಅದನ್ನು ಹೊರಗೆ ತೋರಿಸಿಕೊಳ್ಳದೆ ನಗುತ್ತಲೇ ಎಲ್ಲರೊಂದಿಗೆ ಬೆರೆಯುತ್ತಾರೆ. ನಿಮಗೆಲ್ಲ ಗೊತ್ತಿರುವಂತೆ ವಿಜಯ ರಾಘವೇಂದ್ರ ಅವರ ಪತ್ನಿ ಸ್ಪಂದನ ನಿಧನರಾಗಿ ಒಂದು ವರ್ಷ ತುಂಬಿದೆ ಎಂದು ಕೂಡ ಕಣ್ಣೀರು ಹಾಕದ ರಾಘು ಇದೀಗ ಮಗನ ಮುಂದೆ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ದಾರೆ. ಹೌದು, ಮೊನ್ನೆ ತಾನೇ ವಿಜಯ ರಾಘವೇಂದ್ರ ಹಾಗೂ ಸ್ಪಂದನ ಮದುವೆ ವಾರ್ಷಿಕೋತ್ಸವ ಇತ್ತು. ಮದುವೆಯಾಗಿ ಹದಿನೇಳು ವರ್ಷ ತುಂಬಿದ್ದು ಮಗ ಶೌರ್ಯ ತಂದೆಗೆ ಗೊತ್ತಿಲ್ಲದಂತೆ ಕೇಕನ್ನು ತಂದು ತಾಯಿ ಸ್ಪಂದನ ಫೋಟೋ ಮುಂದೆ ಇರಿಸಿ ಅಪ್ಪನಿಗೆ ಮದುವೆ ವಾರ್ಷಿಕೋತ್ಸವದ ಶುಭಾಶಯ ತಿಳಿಸಿದ್ದಾನೆ. ಇದೇ ವೇಳೆ ರಾಘು ಸ್ಪಂದನ ನೆನೆದು ಕಣ್ಣೀರು ಹಾಕಿದ್ದಾರೆ. ಸ್ಪಂದನ ಇಂದು ಇಲ್ಲದಿರಬಹುದು, ಆದರೆ ಅವಳು ತನ್ನ ಗುಣವನ್ನೇ ಹೊಂದಿರುವ ತನ್ನಷ್ಟೇ ಪ್ರೀತಿಸುವ ಮಗನನ್ನ ನನಗೆ ಬಿಟ್ಟು ಹೋಗಿದ್ದಾಳೆ. ಶೌರ್ಯ ನನ್ನ ನೋಡಿದ್ರೆ ಸ್ಪಂದನ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾಳೆ ಎನಿಸುತ್ತೆ. ಅವಳ ಪ್ರತಿಯೊಂದು ಮಾತು ನೆನಪುಗಳು ಈಗ ನಮ್ಮ ಮನೆಯಲ್ಲಿ ಕಾಡುತ್ತವೆ ಎನ್ನುತ್ತಾ ಭಾವುಕರಾಗಿದ್ದಾರೆ ರಾಘು. ವಿಜಯ ರಾಘವೇಂದ್ರ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.